ಸ್ಟಾರ್ಟ್ ಆಗಿದೆ, ಮಾತಾಡು.
ಇಲ್ಲ ಇಲ್ಲ ಕೊಡು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ನಮಸ್ಕಾರ. ಇವತ್ತು ಜನವರಿ 12ಕ್ಕೆ ಯುವ ಸಮ್ಮೇಳನ ಇರೋ ಕಾರಣದಿಂದ ನಾವು ದೇಣಿಗೆ ತಗೋಬೇಕಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ವಿ ಲೈವ್ನ. ನಮ್ ಜೊತೆ ಇವತ್ತು ಸರ್
ಚಂದ್ರಶೇಖರ್ ದೊಡ್ಡಮನಿ ಅಂತ.
ಚಂದ್ರಶೇಖರ್ ದೊಡ್ಡಮನಿ ಸರ್ ಬಂದಿದ್ದಾರೆ ಅವರು. ಮತ್ತೆ ಅವ್ರ ಜೊತೆಗೆ ಸರ್ ಪ್ರಧಾನ ಕಾರ್ಯದರ್ಶಿ ಅವರಾದಂತಹ ಸರ್, ನಿಮ್ಗೆ ಏನಾಗಿದ್ರೆ ಈಗ ಸದ್ಯಕ್ಕೆ ಗೊತ್ತಿಲ್ಲ, ದೊಡ್ಡಮನಿ ಅವರು ರಾಜ್ಯಾಧ್ಯಕ್ಷ, ರಾಜ್ಯದ ಏನು ತಗೊಂಡಿಲ್ಲ
ಇಲ್ಲೇನ್ ತೊಂದರೆ ಇಲ್ಲ, ಚಂದ್ರಶೇಖರ್ ದೊಡ್ಡಮನಿ ಅರ್ಥ ಆಗುತ್ತೆ. ಇಲ್ಲ ಇಲ್ಲ ಇಲ್ಲ, SC/ST ಘಟಕ ಇದ್ವಿ, ಏನ್ ತೊಂದರೆ ಇಲ್ಲ. ಸೊ ಮುಖಂಡರು, ಸೈನಿಕರು, ಸೈನಿಕರು
ಮುಖಂಡರು ಅಂತ ಹೇಳಿದ್ದೇನೆ. ಚಂದ್ರಶೇಖರ್ ಮುಖಂಡರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಇವ್ರ ಮೇಲೆ ತುಂಬಾ ಅಭಿಮಾನ ಜಾಸ್ತಿ ಕೊಪ್ಪಳದವ್ರಿಗೂ ಇದೆ, ಇಡೀ ರಾಜ್ಯಾದ್ಯಂತನೇ ಇದೆ. ಅವ್ರು ನಮ್ ಜೊತೆ ಇವತ್ತು ದೇಣಿಗೆಗೋಸ್ಕರ ಬರ್ತಾ ಇದ್ದಾರೆ, ತುಂಬಾ ಸಂತೋಷ. ಮತ್ತೆ ಇವತ್ತು ನಮ್ಮ ಜೊತೆ ಪ್ರಧಾನ ಕಾರ್ಯದರ್ಶಿ ಆದಂತಹ ಎಚ್ ಗೊಡ್ಚಳ್ಳಿ ಅವರು ಇದ್ದಾರೆ, ಕಾರ್ಯದರ್ಶಿ ಆದಂತಹ ನಾಗರಾಜ್ ಅವರು ಇದ್ದಾರೆ, ಕಾರ್ಯದರ್ಶಿ ಆದಂತಹ ಗಣೇಶ್ ಅವರು ಇದ್ದಾರೆ, ಕಾರ್ಯದರ್ಶಿ ರಾಹುಲ್ ಅವರು ಇದ್ದಾರೆ, ಮಹಿಳಾ ಘಟಕದ ಅಧ್ಯಕ್ಷರಾದ ಭಾವನಾ ಮೇಡಮ್ ಅವರು ಇದ್ದಾರೆ, ಮತ್ತೆ ಗದಗ ಜಿಲ್ಲಾ ಕಾರ್ಯದರ್ಶಿ ಆದಂತಹ ವೆಂಕಟೇಶ್ ಇಟಗಿ ಅವರು ಇದ್ದಾರೆ. ಸರ್, ಇವರು
ಶೌಕತ್ ಅಂತೇಳಿ ಅವರು ನಮ್ ತೊಂದ್ರೆ ಇಲ್ಲ.
ಶೌಕತ್ ಸರ್ ಅಂತ ಹೇಳ್ಬಿಟ್ಟು ಇವ್ರು ವಿಜಯನಗರದವರು ನಮ್ ಜೊತೆ ಇದ್ದಾರೆ. ಮತ್ತೆ ರಣದಪ್ಪ ಅವರು ಅಂತ ಬಿಟ್ಟು ಕಾರ್ಯದರ್ಶಿ ಆಗಿದ್ದಾರೆ. ಶರಣು ಅವರು ಕ್ಯಾಮ್ರಾ ಇಟ್ಕೊಂಡಿದ್ದಾರೆ, ಅವರು ನಮ್ಮ ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ಬನ್ನಿ, ಯಾವ ರೀತಿ ಕೊಪ್ಪಳದವರು ನಮ್ಗೆ ಸಪೋರ್ಟ್ ಮಾಡ್ತಾರೆ ದೇಣಿಗೆ ಕೊಟ್ಟು ಇವತ್ತು ಎಷ್ಟಾಗುತ್ತೆ ಅಷ್ಟು ಕಲೆಕ್ಟ್ ಮಾಡೋಣ.
ಸ್ವಲ್ಪ ಚಂದ್ರಶೇಖರ್ ದೊಡ್ಡಮನಿ
ಸರ್ ಅವರು ಸ್ವಲ್ಪ ಹೊತ್ತು ಚಂದ್ರಶೇಖರ್ ದೊಡ್ಡಮನಿ ಹೆಸರು ಮಾತಾಡ್ಲಿ ಅಂತ ಕೇಳ್ಕೊತೀವಿ.
ಬಂಧುಗಳೇ ನಮಸ್ಕಾರ, ನಾನು ಚಂದ್ರಶೇಖರ್ ದೊಡ್ಡಮನಿ. ತುಂಬಾ ದಿನಗಳ ನಂತರ, ಸುಮಾರು 6 ತಿಂಗಳ ನಂತರ ಇವತ್ತು ನಾವು ಮತ್ತೆ KRS ನಮ್ಮ ಸೈನಿಕರೊಂದಿಗೆ ಕೊಪ್ಪಳದ ಗವಿಮಠಕ್ಕೆ ಹೋಗುವಂತ ದಾರಿಯಲ್ಲಿ ನಮ್ಮೆಲ್ಲ KRS ಪಕ್ಷದ ಪದಾಧಿಕಾರಿಗಳು ಏನು ಇವತ್ತು ಇಲ್ಲಿ ಸೇರಿದೀವಿ. ಇವತ್ತು ಬಂದಿರತಕ್ಕಂಥ ಉದ್ದೇಶನೂ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಹಿಂದೆ ನಮ್ಮ ಮೇಲೆ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದಾರೆ ಅಂತ ಹೇಳ್ಬಿಟ್ಟು ಒಂದು ಏನು ಕೇಸ್ ಆಗಿತ್ತು. ಆ ವಿಚಾರವಾಗಿ ಇವತ್ತು ಕೋರ್ಟ್ ಇತ್ತು, ಹಂಗಾಗಿ ಇಲ್ಲಿ ಬಂದಿದ್ವಿ. ಸೊ ನಮ್ಮ ಸೈನಿಕರು ಇದೇ ಬರುವ 12ನೇ ತಾರೀಕು 2024ರಂದು
ಜನವರಿ 12
ಜನವರಿ 12, 2024
ಬುಧವಾರ.
ನಮ್ಮ ಯುವ ಸಮ್ಮೇಳನ ಹೇಗೆ ನಾವು ದಾವಣಗೆರೆಯಲ್ಲಿ ಯುವ ಸಮ್ಮೇಳನವನ್ನ ಮಾಡಿದ್ವಿ ಲಾಸ್ಟ್ ಟೈಮು, ಈ ಸಲ ಕೊಪ್ಪಳದಲ್ಲಿ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಪ್ಪಳದ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಇರುವಂಥವ್ರು ಮತ್ತೆ ಅಕ್ಕಪಕ್ಕದ ಏನು ನಮ್ದು ವಿಜಯನಗರ ಆಗಿರ್ಬೋದು, ಗದಗ ಆಗಿರ್ಬೋದು, ಮತ್ತೆ ದಾವಣಗೆರೆ ಆಗಿರ್ಬೋದು, ಈ ಕಡೆ ಯಾವುದು ರಾಯಚೂರು ಆಗಿರ್ಬೋದು, ಈ ಎಲ್ಲ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕರೆಯನ್ನು ಕೊಡ್ತಾ, ಜೊತೆಯಲ್ಲಿ ಇಲ್ಲಿ ಯಾಕಪ್ಪ ಈ ಸಮಾವೇಶ ನಡಿಬೇಕು ಅಂತಂತಂದ್ರೆ, ಈ ಕೊಪ್ಪಳದಲ್ಲಿ ಪ್ರತಿ ಒಂದು ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಜೊತೆಯಲ್ಲಿ ಅಧಿಕಾರಿಗಳಂತೂ ಅಧಿಕಾರಿಗಳು, ಅವರಿಗೆ ಲಂಗು ಲಗಾಮು ಅನ್ನೋದು ಯಾವುದೂ ಇಲ್ಲ. ಯಾರಾದ್ರೂ ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಫಸ್ಟ್ ಅವ್ರು ಹಾಕ್ಸೋದೇ ಕೇಸು, ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆ ಅಧಿಕಾರಿಗಳ ಒಂದು ಕಿವಿಗೆ ತಟ್ಟುವಂತ ಕೆಲಸ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೇನಾನಿಗಳು, ಪದಾಧಿಕಾರಿಗಳು ಮಾಡಬೇಕು. ಹಾಗಾಗಿ ನಾನು ಇವತ್ತಿನ ದಿವಸ ಎಲ್ಲ ಮೂಲೆ ಮೂಲೆಗಳಿಂದನೂ, ನಮ್ಮ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದನೂ ಕೂಡ ಈ ಕೊಪ್ಪಳದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಏನು ತಾಲೂಕು ಕ್ರೀಡಾಂಗಣ ಅಲ್ಲಿ ಸೇರ್ಬೇಕು 12ನೇ ತಾರೀಕಿಗೆ ಅಂತ ಹೇಳ್ಬಿಟ್ಟು ಕರೆ ಕೊಡ್ತಾ ಇದೀವಿ. ಹಾಗೇನೆ ಇಲ್ಲಿ ಈ ಒಂದು ಸಮಾವೇಶ ನಡಿಬೇಕಂತಂದ್ರೆ ಇದು ಸುಮ್ಮನೆ ನಡೆಯೋದಿಲ್ಲ. ಹಾಗಾಗಿ ಆರ್ಥಿಕ ಸಹಾಯ ಬೇಕೇ ಬೇಕಾಗತ್ತೆ. ಇವತ್ತೊಂದು ಪ್ರೆಸ್ ಮೀಟ್ ಅಲ್ಲಿ ನಮ್ಮ ಅಧ್ಯಕ್ಷರು ಪ್ರೆಸ್ ಮೀಟ್ ಮಾಡ್ತಿರ್ಬೇಕಾದ್ರೆ, ನೀವು ಪ್ರತಿ ಸಲ ಎಲೆಕ್ಷನ್ ಟೈಮಲ್ಲಿ ಬರ್ತೀರಾ, ಮತ್ತೆ ನೀವು ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ನಾವು ಯಾವುದೇ ಒಂದು ಸಂದರ್ಭದಲ್ಲಿ ಏನೇ ಕೆಲಸ ಮಾಡ್ಬೇಕಂದ್ರೆ ಆರ್ಥಿಕ ಸಹಾಯ ಬೇಕು. ಆರ್ಥಿಕ ಸಹಾಯ ಇಲ್ಲ ಅಂತಂದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಅಂತ ಒಂದು ಏನು ಆರ್ಥಿಕ ಸಂಕಷ್ಟದಲ್ಲಿ ಕೂಡ ನಮ್ಮ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡು ಈ ನಾಡಿನ ನೆಲ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ಕೊಂತ ಮೇಲೆ ಕೇಸ್ಗಳನ್ನ ಹಾಕೊಂಡು ಇವತ್ತು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ನಮ್ಮ ಎ.ಎಚ್. ಗೊಡಚಳ್ಳಿ ಅವರಾಗಿರ್ಬೋದು, ರಣದಪ್ಪ ಆಗಿರ್ಬೋದು, ನಮ್ಮ ಗಣೇಶ್ ಅವರಾಗಿರ್ಬೋದು, ಮತ್ತೆ ರಾಹುಲ್ ಅವರಾಗಿರ್ಬೋದು, ಮತ್ತೆ ನಾಗರಾಜ್, ಇವರೆಲ್ಲ ಈಗಾಗಲೇ ಎರಡೆರಡು ಕೇಸ್ ಈಗ ಆಗಿದ್ದಾವೆ.
ಗಣೇಶ್.
ಇನ್ನು ಎಷ್ಟೇ ಕೇಸ್ಗಳು ಹಾಕಿದ್ರೂ ಇಂಥ ಗೊಡ್ಡು ಬೆದರಿಕೆಗಳಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಹೆದರೋದಿಲ್ಲ. ಸೊ ಹೆದರೋದಿಲ್ಲ. ನಾವು ಧೈರ್ಯವಾಗಿ ಮುನ್ನುಗ್ಬೇಕಂದ್ರೆ ಆರ್ಥಿಕವಾಗಿ ತಾವೆಲ್ಲರೂ ನಮ್ಮ ಬೆನ್ನೆಲುಬಾಗಿ ಇರಬೇಕು ಈ ರಾಜ್ಯದ ಜನ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ನಿಮ್ಮಲ್ಲಿ ದೇಣಿಗೆಯನ್ನು ಸಂಗ್ರಹಣೆ ಮಾಡಲಿಕ್ಕೆ ಈಗಾಗಲೇ ನಾವು ಸಜ್ಜಾಗಿದ್ದೀವಿ. ನಮ್ಮ ಎಲ್ಲ KRS ಪಕ್ಷದ ಪದಾಧಿಕಾರಿಗಳು ದೇಣಿಗೆನ ಈ ಒಂದೆರಡು ಲೈನ್ ಇದೆ, ಮುಖ್ಯ ರಸ್ತೆ ಯಾವ್ದು?
ಗಂಜ್ ಸರ್ಕಲ್.
ಗಂಜಿಂದ ಗವಿಮಠ ರಸ್ತೆಯಲ್ಲಿ ದೇಣಿಗೆ ಎತ್ತುವಂತ ಕೆಲಸವನ್ನ ನಾವು ಮಾಡ್ತೀವಿ. ಹಾಗೆ ಸಾಧ್ಯ ಆದಷ್ಟು KRS ಪಕ್ಷದ ಸದಸ್ಯತ್ವವನ್ನು ತಗೊಳ್ಳಿ. ಹಾಗೇನೆ KRS ಪಕ್ಷದ ಏನು ಗೂಗಲ್ ಅಲ್ಲಿ ನೀವು ಹೊಡೆದ್ರೆ KRS ಪಕ್ಷಕ್ಕೆ ನೀವು ನೇರವಾಗಿ ದೇಣಿಗೆಯನ್ನು ಕೊಡಬಹುದು. ಓನ್ಲಿ ಕೊಪ್ಪಳದಲ್ಲಿರ್ತಕ್ಕಂಥವ್ರು ಅಷ್ಟೇ ಅಲ್ಲ, ರಾಜ್ಯದ ಯಾವುದೇ ಜಿಲ್ಲೆ ಯಾವುದೇ ಹಳ್ಳಿಯಲ್ಲಿ ಇದ್ರೂ ನೀವು KRS ಪಕ್ಷಕ್ಕೆ ದೇಣಿಗೆಯನ್ನ ಕೊಡ್ಬೋದು. ಬಹಳ ಸುಲಭವಾಗಿದೆ. ನಿಮ್ಮಲ್ಲಿ ಗೂಗಲಲ್ಲಿ ಹೋದರೆ ಸಿಗ್ತದೆ, ಸ್ಕ್ಯಾನರ್ ಇರುತ್ತೆ, ಸ್ಕ್ಯಾನ್ ಮಾಡ್ಬೋದು, ದೇಣಿಗೆನ ಕೊಡಿ. ಮತ್ತೆ ಈ ನಾಡಲ್ಲಿ ಇರ್ತಕ್ಕಂಥ ಈ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಬರಬೇಕು ಅಂತ ತಾವೇನು ಭಾವಿಸಿದ್ದೆ ಆದರೆ ದಯವಿಟ್ಟು ನೀವು ಬೆಂಬಲಿಸ್ರಿ KRS ಪಕ್ಷವನ್ನ ಕೇಳ್ಕೊಳ್ತಾ, ಈಗ ನಮ್ಮ AH ಗೊಡ್ಚಳ್ಳಿ ಅವರು ಕೂಡ ಈ ಸಂದರ್ಭದಲ್ಲಿ ಈ ರಾಜ್ಯದ ಜನ ಮತ್ತೆ ಜಿಲ್ಲೆಯ ಜನನ ಉದ್ದೇಶಿಸಿ ಮಾತಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಚ್ ಗೊಡ್ಚೇಳಿ ಅಂತಂದೇಳಿ. ಈಗ ಆಲ್ರೆಡಿ ನಮ್ಮ ಜಿಲ್ಲಾಧ್ಯಕ್ಷರು, ನೆಕ್ಸ್ಟು ನಮ್ಮ ಮಾರ್ಗದರ್ಶಿಗಳು ಮತ್ತು KRS ಪಕ್ಷದ ರಾಜ್ಯ ಮಟ್ಟದ ನಾಯಕರು ಆದಂಥ ಚಂದ್ರಶೇಖರ ದೊಡ್ಡಮನಿ ಅವರು ಕೂಡ ತಮಗೆಲ್ಲ ತಿಳಿಸಿದ್ದಾರೆ. ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಆರ್ಥಿಕ ಬೆಂಬಲ ಬೇಕು. ಆ ಆರ್ಥಿಕ ಬೆಂಬಲಕ್ಕೋಸ್ಕರ ಈಗ ನಿಮ್ಮ ಬಳಿ ಬರ್ತಾ ಇದ್ದೀವಿ. ತಮ್ಮ ಕೈಲಾದಷ್ಟು ಏನು ಆರ್ಥಿಕ ಸಹಾಯ ಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ತಮ್ಮ ಸಹಭಾಗಿತ್ವ ಮುಖ್ಯ
ಇಲ್ಲಿ ಮುಂದೆ ಬರೋಣ
ಬರ್ರಿ,
ಇಲ್ಲ ಇಲ್ಲ ಬನ್ನಿ ಸರ್,
ಅಜ್ಜ, ಮುಂದೆ ಬಾ ಅಜ್ಜ.
ಎಂದು ಈ ಮೂಲಕ ನಾನು ಮನವಿ ಮಾಡುತ್ತಾ ಈಗ ನಾವು ದೇಣಿಗೆ ಸಂಗ್ರಹ ಕಾರ್ಯದಲ್ಲಿ ತೊಡಗ್ತಾ ಇದ್ದೀವಿ.
ಬರ್ರಿ. ಈ ಸಂದರ್ಭದಲ್ಲಿ ನಾವು ನಮ್ಮ ಲೈವ್ ಅನ್ನ ನೋಡ್ತಾನೆ ನಮ್ಮ ಒಬ್ಬ ಹಿರಿಯ ನಾಗರಿಕರು 100 ರೂಪಾಯಿ ದೇಣಿಗೆಯನ್ನ ಕೊಡ್ತಾ ಇದ್ದಾರೆ.
ಹಾಕಜ್ಜ.
ಸೊ ಅವರಿಗೆ ಆ ದೇವರು ಒಳ್ಳೇದನ್ನ ಮಾಡ್ಲಿ.
4,000 ರೂಪಾಯಿ.
ನಾನು ನಿಮ್ಮಂಗೆ ಹೋರಾಟ ಮಾಡ್ದವನು BSS ಹಿಡಿದು.
ಹೌದಾ? ಹೌದಾ? ತಮ್ಮ ಹೆಸರು?
ಅಂಜಿನಪ್ಪ.
ಅಂಜಿನಪ್ಪ ಅಂತ ಹೇಳ್ಬಿಟ್ಟು ಹೋರಾಟಗಾರರು.
ನಮ್ಮ ನಿಮ್ಮ
ನಮ್ಮ
ಸೊ ಹೋರಾಟಗಾರರ ಮನಸ್ಸು, ಹೋರಾಟಗಾರರ ಮಿಡಿತ ಅದು ಇಲ್ಲಿಗೆ ಹೇಳ್ಕೊಂಡ್ ಬಂದು ನಮಗೆ ಒಂದು ಆರ್ಥಿಕ ಸಹಾಯವನ್ನ ಮಾಡಿದ್ದಾರೆ ಅವರು. ಆ ದೇವರು ಅವರಿಗೆ ಒಳ್ಳೇದ್ ಮಾಡಿ. ಸೊ ಹಾಗೇನೆ
ಅಳಲು ಸೇವೆ, ಅಳಲು ಸೇವೆ ನಮ್ಮದು.
ತುಂಬಾ ಸಂತೋಷ
ಆಗ 12ನೇ
ಹಾಗೇನೆ
ಸರ್. ಒಳ್ಳೆ ಸೇವೆ ದೊಡ್ಡ ಸೇವೆನೇ ಆಗುತ್ತೆ.
ತಾರೀಕಿಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಇಲ್ಲೇ ತಾಲೂಕು ಕ್ರೀಡಾಂಗಣದಲ್ಲಿ ಫಂಕ್ಷನ್ ಇರುತ್ತೆ.
ಒಂದು ಪಾಂಪ್ಲೆಂಟ್ ಕೊಡಿ.
12ನೇ ತಾರೀಕಿಗೆ
ಬರಕ್ಕಾಗೋದಿಲ್ಲ ಮನಸ್ಸಿಗೆ. ಈ ಕೋರ್ಟ್ ಕೇಸ್
ಅಜ್ಜ ತಗೊಳ್ರಿ, ಬರ್ರಿ ಅವತ್ತಿನ ದಿನ.
ಸಾಧ್ಯ ಆದ್ರೆ ಬನ್ನಿ.
ನಮ್ದು ಕೋರ್ಟ್ ಕೇಸ್ ಇತ್ತು ಇವತ್ತು, ಅದಕ್ಕೆ ಬಂದಿದ್ವಿ ನಾವು.
ಗದಗದಿಂದ ವಿಜಯನಗರದಿಂದ ಬಂದಿದೆ.
ಇದು ಕೂಡ ಯಾರು ಮಾಡೋದು ಗೊತ್ತಾನ? ನಿಮ್ಮ ಸಿದ್ದರಾಮಯ್ಯ ಗ್ರೂಪ್. ಅವನು ನೀವು ಅಧಿಕಾರ ಮೇಲೆ ಹೇಳ್ಬಾರ್ದು, ಅವನ ಮೇನು.
ಹೌದೌದು,
ಅವನ ಬಗ್ಗೆ ನೀವು ವಿಚಾರ ಮಾಡಿದ್ರೆ ಇವೆಲ್ಲ ಬಂದಾಗ್ತವೆ. ಇಲ್ಲಿದ್ರೆ 6-6 ಕೋಟಿ 10-10 ಕೋಟಿ ಲಂಚ ತಗೊಳಕತ್ತಾರೆ
ಹೌದು
ಅದೇ ಅದೇ, ನಿಜ ನಿಜ.
ಒಂದು ಜಾಬ್ಗೆ. ಇದ್ದಿದ್ದೇ ಹೇಳ್ತೀನಿ. ಬೇಕಾದ್ರೆ ಅವ್ನು ಕೊಲೆ ಮಾಡ್ಸೋ 4-5 ಸಲ ಪ್ರಯತ್ನ ಮಾಡಿದ್ರು.
ಅಯ್ಯೋ, ಹಂಗೆ ಹೋರಾಟಗಾರರಿಗೆ
ಹಾಂ, ಪೊಲೀಸರು ಹಿಜಾಬ್ ಕೇಸು, ಆಮೇಲೆ ಹಿಂದೂ ಮುಸ್ಲಿಂ ಗಲಾಟೆ case, rowdy sheet, criminal rowdy sheet, lockup death ಮಾಡ್ಸೋ ಪ್ರಯತ್ನ ಮಾಡಿದ್ರು.
ಹಾ, ಅದಕ್ಕೆ
ಆ ಸಿದ್ದರಾಮಯ್ಯ ಹಣೆ ಬರ ಏನೋ ನಮ್ಗೆ ಗೊತ್ತೈತೆ. ನಾವು ಬಂಗಾರಪ್ಪ ಫೀಲ್ಡ್ನಿಂದ ನಾವಿದ್ವಿ. ಏನಪ್ಪ ಅಂದ್ರೆ ಈಗ ಕೇಳೋರು ಯಾರಿಲ್ಲ, ಅನ್ಯಾಯ ರಾಜಕೀಯ ನಡೆಯಕತ್ತೈತೆ.
ಹೌದು.
ಎಲ್ಲ ಅಧಿಕಾರಿಗಳು ಏನು ಎಲ್ಲ ಇವ್ರು ನಮ್ಮ ಪ್ರಶ್ನೆಯವ್ರು ಕೂಡ ಪಾಪ ಇಷ್ಟೆಲ್ಲ ಸೇವೆ ಮಾಡ್ತಾರಲ್ಲ, ಇವ್ರಿಗೂ ಬೆಲೆ ಇಲ್ಲ. ನ್ಯಾಯ ತರ್ತಾರೆ ಹೊರಗೆ ಅಂದ್ರೆ ಅವ್ರಿಗೆ ಬೆಲೆ ಇಲ್ಲ.
ನೋಡಿ, ಯಾರು ಇಲ್ಲ ಅಂತ ಎಲ್ಲರೂ ಹೇಳ್ಕೊಂಡು ಈ ರಾಜ್ಯದ ಜನ ಸುಮ್ಮನೆ ಇದ್ರು. ಆ ಸಂದರ್ಭದಲ್ಲಿ ರವಿ ಕೃಷ್ಣಾರೆಡ್ಡಿ ಅಂತವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ಒಂದು ಪರ್ಯಾಯ ರಾಜಕೀಯ ವ್ಯವಸ್ಥೆಯನ್ನ ಕಂಡುಕೊಳ್ಬೇಕಂತ ಹೇಳ್ಬಿಟ್ಟು ಈ KRS ಪಕ್ಷವನ್ನ, ಈ ಸೈನ್ಯವನ್ನ, ಕೇಸರಿ ಏನಂದ್ರೆ
ನನಗೆ ಅದು ಹೆಮ್ಮೆ ಪಡ್ತೀನಿ ನಿಮ್ಮೆಲ್ಲರ ಬಗ್ಗೆ. ಈ ಬಿಸಿಲಾಗಿ ನಿಂತು ನೀವೆಲ್ಲ ಸಂಘಟನೆ ಮಾಡಿ ಜನಗಳಿಗೆ ನ್ಯಾಯ ತೋರಿಸ್ಕೊಡಕತ್ತಾರೆ.
ತುಂಬಾ ವರ್ಷದಿಂದ ಅವರು ಸ್ಟಾರ್ಟಿಂಗ್ ಇಂದ ಮಾಡ್ದಂತವ್ರು.
ಸೊ ಕಟ್ ಕೊಟ್ಟಿದ್ದಾರೆ. ರಾಜ್ಯದ ಜನ ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ಇಲ್ಲ, ಇಲ್ಲೇನಪ್ಪ ಅಂದ್ರೆ ಒಂದು ವಿಷಯ ಹೇಳ್ತೀನಿ. ಈ ಊರಿನ ರಾಜಕೀಯ ಏನಪ್ಪ ಅಂದ್ರೆ ನಿಜಾಮ್ ರಾಜಕೀಯ, ನಿಜಾಮ್ ರಾಜಕೀಯ.
ನಿಜಾಮ್ ರಾಜಕೀಯ.
ಇಲ್ಲಿ ಅವರು ವಾಟ್ಸಪ್ ಜನ ಬಂದಾರೆ, ಆ ವಾಟ್ಸಪ್ನಲ್ಲೇ ರಾಜಕೀಯ ಮಾಡ್ಕೊಂಡು ಹೋಗ್ತಾರೆ ಪಬ್ಲಿಕ್ಕು. ಆಮೇಲೆ ಸಂವಿಧಾನ ಪ್ರಕಾರವಾದ ರಾಜಕೀಯ ಇಲ್ಲ ಇದು.
ಹಾ,
ಒಗ್ಗಟ್ಟಿನಲ್ಲಿ ಬಲವಿದೆ ಸರ್, ಪ್ರಯತ್ನದಿಂದ ಎಲ್ಲವೂ ಬದಲಾವಣೆ ಆಗುತ್ತೆ.
ಇದೇ ತಾಯಿ ನಾನು ಹೇಳ್ತೇವೆ, ನಾನು ಇಲ್ಲಿ DSS ಮಾಡಬೇಕಾದ್ರೆ ಕಿಷ್ಟಪ್ಪರ್, ಬಿ ಕಿಷ್ಟಪ್ಪರ್ ಭದ್ರಾವತಿ, ಲಂಕೇಶ್ ಅವರು, ಆಮೇಲೆ ಇವರು ಗದ್ದರವರು ಎಲ್ಲರೂ ಕೂಡ ಸಂಪರ್ಕ ಇಟ್ಕೊಂಡು ಮಾಡಿದ್ವಿ. ಮತ್ತು ಅವರು ಸಹಕಾರ ಕೊಡಲಿಲ್ಲ. ಮತ್ತು
ಇಲ್ಲಿ ನಿಮ್ಮ ಆಶೀರ್ವಾದ ಇರ್ಲಿ.
ನಿಮ್ಮ ಆಶೀರ್ವಾದದಿಂದ ನೋಡಿ ಸರ್, ಇನ್ನೊಂದು ಪಕ್ಷ ಹುಟ್ಟುಕೊಳ್ತಾ
ಯಾವಾಗಲೂ ನೋಡಮ್ಮ, ನನಗೆ 85 ವರ್ಷ, ನಾನು ಹೇಳ್ತೀನಿ ಕೇಳು, ಇನ್ನೂವರೆಗೆ ನಾನು ಹೋರಾಟ ಮಾಡಕತ್ತೀನಿ.
ಬನ್ನಿ ಬನ್ನಿ, ಸಮಾವೇಶಕ್ಕೆ ಬನ್ನಿ, ಸಮಾವೇಶಕ್ಕೆ ಬನ್ನಿ.
ಇನ್ನೂವರೆಗೆ ಮನ್ಸಿನಾಗ ಯಾವನ ಅನ್ಯಾಯ ಆತಪ್ಪ ಅಂದ್ರೆ ನಾವು ಮುಲಾಜಿಲ್ದಂಗೆ ಕೇಳ್ತೀನಿ. ಅವ್ನು ಭಯ ಪಡ್ತಾನೆ, ಕೊಲೆ ಮಾಡ್ತೀನಿ ಅದು ಮಾಡ್ತೀನಿ ಅಂತಂದ್ರೆ ನಾವು ಭಯ ಬೀಳಲ್ಲ. ಪಬ್ಲಿಕ್ ಕೊಲೆ ಮಾಡಲಿ ಅವರು.
ಬನ್ನಿ.
ತಪ್ಪು ತಿಳ್ಕೊಬಾರ್ದು. ಹೆಸರು
ಇಲ್ಲ, ಚಂದ್ರಶೇಖರ್ ದೊಡ್ಡಮನಿ ಅಂತ ತಪ್ಪು ಅಂತ ತಿಳ್ಕೊಂಡಿಲ್ಲ, ಹಿರಿಯರು ತಾವು.
ನಿಮ್ಮ
ಸೊ
ಇಲ್ಲ ಸರ್, ಅದು ಸ್ವಲ್ಪ ದೇಣಿಗೆ ತಗೊಂಡ್ಬಿಡೋಣ ಅಂತ.
ಹಿಂದುಳಿದ ಜನಾಂಗದಾಗ ನನ್ನ ಹೆಸರು ಬೇಕಾದ್ರೆ ಕೊಪ್ಪಳದಲ್ಲಿ ಕೇಳ್ರಿ, ಆಂಜನೇಯಪ್ಪ ಅನ್ನೋರು ಯಾರನ್ನ ಕೇಳಿ ಹೇಳ್ತಾರೆ.
ಹಾ, ಓಕೆ, thank you, ಧನ್ಯವಾದ.
ಏ
ಸೊ ಹಾ,
ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಸರ್?
ಹಾ, ನಿಮ್ಗೆ ಸ್ಟಾರ್ಟ್ ಮಾಡೋದು. ಲೈವ್ ಇದು ಮಾಡಿ.
ಹಾಂ ಮಾಡ್ರಿ ಸರ್.
ಊಟ.
ಇಲ್ಲ ಕೇಳ.
ಅಲ್ಲ ಅಲ್ಲ ಅಲ್ಲಪ್ಪ, ತಪ್ಪಿಲ್ಲ. ಲೈವ್ ಇದು ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು. ಸೊ ಬಂಧುಗಳೇ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಯುವ ಸಮಾವೇಶಕ್ಕೆ ಪಾಲ್ಗೊಳ್ಬೇಕು. ಅದಕ್ಕೆ ಏನೆಲ್ಲ ಬೇಕಾಗುತ್ತೆ ಪೂರ್ವಭಾವಿ ಸಿದ್ಧತೆಯನ್ನು ಇವತ್ತಿನಿಂದನೇ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಮ್ಮ ಲೈವ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ KRS. ಅದು ಲೈವ್.